ಕಳೆದ ವಾರ ಸಿಎಂ siddaramaiah ದೆಹಲಿಗೆ ಭೇಟಿ ನೀಡಿದ್ರು. ಈ ವೇಳೆ ಸುದ್ದಿಗೋಷ್ಠಿಗೆ ಬಂದು 5 ವರ್ಷ ನಾನೇ ಸಿಎಂ ಅಂತ ಘೋಷಣೆ ಕೂಡ ಮಾಡಿದ್ರು. ಇನ್ನು ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆಯ ವೇಳೆ ಅವರ ಈ ಹೇಳಿಕೆ ಸಾಕಷ್ಟು ಮಹತ್ವ ಕೂಡ ಪಡ್ಕೊಂಡಿತ್ತು. ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿರುವಂತಹ dk shivakumar ಅವರು ಮೌನಕ್ಕೆ ಶರಣಾಗಿದ್ದಾರೆ. ಆದ್ರೆ ರಾಜ್ಯದಲ್ಲಿ ನಂದಿಬೆಟ್ಟದ ಸಚಿವ ಸಂಪುಟ ಸಭೆಯ ವೇಳೆ ನಾನೇ 5 ವರ್ಷ ಸಿಎಂ ಅಂತ ಬಹಿರಂಗವಾಗಿ ಹೇಳಿಕೊಳ್ಳೋ ಮೂಲಕ ಡಿಸಿಎಂ ಡಿಕೆಶಿಗೆ ಒಂದು ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಶಾಕ್ ಕೊಟ್ಟಿದ್ರು. ಇನ್ನು ಸಿಎಂ ಆಗುವ ಅವರ ಕನಸಿಗೆ ಎಳ್ಳು ನೀರು ಬಿಡುವ ಪ್ರಯತ್ನವನ್ನ ಕೂಡ siddaramaiah ಮಾಡಿದ್ರು. ಆದ್ರೆ ಇಲ್ಲಿ ಹೇಳಿದ್ದನ್ನೇ ರಾಷ್ಟ್ರ ಮಟ್ಟದಲ್ಲಿ ಹೇಳುವುದರಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ದಿಲ್ಲಿಯ ಅಂಗಳದಲ್ಲಿ ಕುಳಿತು ಶಾಸಕರ ಬೆಂಬಲದ ಜೊತೆಗೆ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ಹೇಳಿದ್ರು ಸಿದ್ದರಾಮಯ್ಯನವರು. ಆದ್ರೆ siddaramaiah ಹೀಗೆ ಪದೇ ಪದೇ ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ ಅಂತ ಹೇಳೋದ್ರ ಹಿಂದೆ ಒಬ್ಬ ಪ್ರಭಾವಿ ನಾಯಕನ ಸಪೋರ್ಟ್ ಇರುವುದು ಇದೀಗ ತಿಳಿದು ಬಂದಿದೆ. ಎಐಸಿಸಿಯ ಪ್ರಮುಖ ಹುದ್ದೆಯಲ್ಲಿರುವ, ಅದರಲ್ಲೂ ಗಾಂಧಿ ಕುಟುಂಬಕ್ಕೆ ಬೇಕಾಗಿರುವಂತಹ ಪ್ರಮುಖ ಲೀಡರ್ ಕೃಪಕಟಾಕ್ಷ ಸಿದ್ದು ಮೇಲಿದೆ. ಅವರ ಹಣತೆಯಂತೆಯೇ siddaramaiah ದೆಹಲಿಯಲ್ಲಿ ಅಷ್ಟೊಂದು ಅಂಜಿಕೆ ಹಳುಕು ಇಲ್ಲದೆ ದಿಢೀರ್ ಕ್ಯಾಮ್ರಾಗಳ ಎದುರು ಬಂದು ನಾನೇ 5 ವರ್ಷ ಸಿಎಂ ಅಂತ ಹೇಳಿರೋದು ಮೂಲಗಳ ಮಾಹಿತಿಯಾಗಿದೆ. ಇನ್ನು ಇಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ, ನಿಮ್ಮ ಬದಲಾವಣೆಯ ಬಗ್ಗೆ ಏನು ಚರ್ಚೆ ನಡೆದಿಲ್ಲ. siddaramaiah ಜಿ, ನೀವು ಪ್ರೆಸ್ ಮೀಟ್ ಮಾಡಿ ಅದರಲ್ಲಿ 5 ವರ್ಷ ನಾನೇ ಸಿಎಂ ಅಂತ ಹೇಳಿಬಿಡಿ, ಪವರ್ ಶೇರಿಂಗ್ ವಿಚಾರನೂ ಇಲ್ಲ, ಯಾವುದೇ ಚರ್ಚೆಯೂ ನಡೆದಿಲ್ಲ ಅಂತ ಅನೌನ್ಸ್ ಮಾಡಿಬಿಡಿ ಅಂತ siddaramaiah ಅವರಿಗೆ ಆ ಒಬ್ಬರು ಹೈ ಪ್ರೊಫೈಲ್ ವ್ಯಕ್ತಿ ಫೋನ್ ಕಾಲ್ ಮಾಡಿ ತಿಳಿಸಿದ್ರಂತೆ. ಸಿದ್ದುಗೆ ಯಾವಾಗ ನಾಯಕನ ಬೆಂಬಲ ಅಭಯ ದೊರಕಿತೋ ಆಗಲೇ ಗಟ್ಟಿ ಧ್ವನಿಯಲ್ಲಿ ಯಾರಿಗೂ don't care ಮಾಡದೆ, ಯೋಚನೆ ಕೂಡ ಮಾಡದೆ ಅನೌನ್ಸ್ ಮಾಡಿಯೇ ಬಿಟ್ಟರು. ಈ ಮೂಲಕ ಎಲ್ಲ ರಾಜಕೀಯ ಲೆಕ್ಕಾಚಾರಗಳು ಒಂದ್ ರೀತಿಯಾಗಿ ಉಲ್ಟಾ ಆಗೋಯ್ತು. ಇನ್ನು ದೆಹಲಿಯ ಭೇಟಿಗೂ ಮುನ್ನ ಸ್ವಲ್ಪ ಗೊಂದಲದಲ್ಲಿದ್ದಂತ siddaramaiah ಅಲ್ಲಿ ಹೋದ ಬಳಿಕ ಅವರಿಗೆ ತಮ್ಮ ದಾರಿ ಸುಗಮವಾದಂತಾಗಿತ್ತು. ಇಂಟ್ರೆಸ್ಟಿಂಗ್ ವಿಚಾರವನ್ನ ನೋಡ್ತಾ ಹೋದ್ರೆ siddaramaiah ಹೋಗುವ ಒಂದು ದಿನ ಮೊದಲು ಡಿಸಿಎಂ dk shivakumar ದೆಹಲಿಗೆ ಹಾರಿದ್ರು. ನೇರವಾಗಿ ಕೈ ನಾಯಕಿ ಸೋನಿಯಾ ಗಾಂಧಿ ಮನೆ ಬಾಗಿಲು ತಟ್ಟಿದ್ರು. ಆದ್ರೆ ಅನಾರೋಗ್ಯದಿಂದ ಅವರನ್ನ ಭೇಟಿಯಾಗಿರ್ಲಿಲ್ಲ. ಆ ಬಳಿಕ ಏನಾಗಿತ್ತು, ಸಂಸದೆ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ಕೂಡ ನಡೆಸಿದ್ರು ಎಂಬ ಸಂಗತಿ ಬಯಲಾಗಿದೆ. ಅಲ್ಲದೆ ರಾಜ್ಯದಲ್ಲಿನ ಕೈ ಪಾಳೆಯದ ಕುರ್ಚಿ ಕದನವನ್ನ ಗಮನಿಸುತ್ತಿರುವಂತ ಎಐಸಿಸಿಯಲ್ಲೂ 2 ಬಣಗಳು ಇರುವ ಮಾಹಿತಿ ಲಭ್ಯವಾಗ್ತಾ ಇದೆ. siddaramaiah ಅವರು ಮುಂದುವರಿಯಲಿ ಅಂತ ಕೆಲ ನಾಯಕರು ಒಲವು ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ ಡಿಸಿಎಂ dk shivakumar ಅವರ ಪರ ಕೆಲವರು ದೆಹಲಿಯಿಂದಲೇ ಬ್ಯಾಟ್ ಅನ್ನ ಬೀಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ದೆಹಲಿ ಮಟ್ಟದಲ್ಲೂ ಬಣ ಅದೇನು ಆ ಒಂದು ಬಣ ರಾಜಕೀಯ ಇದೆ, ಅದು ಕೂಡ ನಡೀತಾ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಅಂತಿಮವಾಗಿ ಎಐಸಿಸಿ ಮಟ್ಟದಲ್ಲೂ ಯಾರ ಕೈ ಮೇಲಾಗಲಿದೆ ಎನ್ನುವುದು ಸದ್ಯದ ಕುತೂಹಲ ಅಂಶವಾಗಿದೆ. ಇನ್ನು ಎಐಸಿಸಿ ಮಟ್ಟದಲ್ಲಿ ಸಿದ್ದು ಡಿಕೆಶಿ ಇಬ್ಬರಲ್ಲಿ ಯಾರು ಹೆಚ್ಚು ಸ್ಟ್ರಾಂಗ್ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.